ನಮಸ್ಕಾರ ಎಲ್ಲರಿಗೂ, Bombat Kitchenಗೆ ಸ್ವಾಗತ. ಮೊಳಕೆ ಬರಿಸಿದ ಹೆಸರುಕಾಳಿನ ಪಡ್ಡು ನೋಡಿ ಎಷ್ಟು ಸಿಂಪಲಾಗಿ ಮಾಡ್ಬೋದು. ಮಕ್ಕಳು ಈಗ ಮೊಳಕೆ ಬರಿಸಿದ ಕಾಳುಗಳನ್ನು ತಿನ್ನೋದೇ ಕಷ್ಟ. ಆದ್ದರಿಂದ ಈ ರೀತಿಯಾಗಿ ಪಡ್ಡು ಮಾಡಿದ್ರೆ ತಿಂತಾರೆ ಅಂತ ನಾನು ಪಡ್ಡು ಮಾಡಿದ್ದೆ. ತುಂಬ ಸಿಂಪಲಾಗಿ ಮಾಡಿದ್ದೀನಿ. ಬನ್ನಿ, ಮಕ್ಕಳು ಕೂಡ ಇಷ್ಟಪಟ್ಟು ಆರಾಮಾಗಿ ತಿಂತಾರೆ. ನೋಡಿ, ಈ ರೀತಿಯಾಗಿ ಒಳಗಡೆ ಸಾಫ್ಟಾಗಿ ಬಂದಿದೆ. ಮತ್ತು ಗೊತ್ತೇ ಆಗೋದಿಲ್ಲ ಇದಕ್ಕೆ ನಾವು ಹೆಸರು ಕಾಳನ್ನು ಅಥವಾ ಮೊಳಕೆ ಬರಿಸಿದ ಹೆಸರು ಕಾಳು ಹಾಕಿದ್ದೀವಿ ಅಂತ. ನೋಡಿ, ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದರ ತಯಾರಿ ಸ್ವಲ್ಪ ನಾವು ರಾತ್ರಿನೇ ಮಾಡ್ಕೋಬೇಕಾಗುತ್ತೆ. ಚಟ್ಪಟ್ ಅಂತ ನಾವು ಬೆಳಗ್ಗೆ ಪಡ್ಡು ಮಾಡ್ಕೋಬೋದು. ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ಒಂದು ಕಾಲು ಲೋಟದಷ್ಟು ಉದ್ದಿನಬೇಳೆ ಹಾಕಿ ಒಂದು 3 ಅವರ್ ಇದನ್ನು ನೆನೆಸಿಟ್ಟು ನಂತರದಲ್ಲಿ ಇದನ್ನು ರುಬ್ಬಿ ಇಟ್ಕೊತೀನಿ. ನಾನು ರುಬ್ಬಿ ಮಿಕ್ಸರ್ ಗ್ರೈಂಡ್ ಇದರಲ್ಲೇ ಇಟ್ಕೊಂಡಿದ್ದೆ, ಜಾರಲ್ಲೇ ಇಟ್ಕೊಂಡಿದ್ದೆ. ನಂತರ ನೋಡಿ, ಮಾರ್ನಿಂಗ್ ಎದ್ದು ನಾನು ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ನಾನು ರಾತ್ರಿ ಉಪ್ಪು ಏನು ಹಾಕಿಲ್ಲ, ಜಸ್ಟು ಉದ್ದಿನಬೇಳೆ ಮತ್ತು ಅಕ್ಕಿ 3 ಅವರ್ ನೆನೆಸಿ ರುಬ್ಬಿಟ್ಟಿದ್ದೆ ಅಷ್ಟೇ ನಾನು ಅದನ್ನು. ನೋಡಿ, ಒಂದು ಸ್ವಲ್ಪ ನಾನು ಜಾರಲ್ಲೇ ಬಿಟ್ಕೊಳ್ತೀನಿ. ಇದಕ್ಕೆ ನಾನು ಮೊಳಕೆ ಬರಿಸಿದ ಕಾಳಿರುತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿಯಾಗೆ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಫ್ರೈ ಏನೂ ಮಾಡಿಲ್ಲ ನಾನು. ನೋಡಿ, ಇದು ತುಂಬ ಇದೆ, ನಾನು ಇಷ್ಟೊಂದು ಹಾಕೋದಿಲ್ಲ. ಇದರ ಸ್ವಲ್ಪ ನಾನು ಗ್ರೇವಿ ಥರ ನಂತರದಲ್ಲಿ ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ ಅದನ್ನು. ನೋಡಿ, ಒಂದೂವರೆ ಮುಷ್ಟಿಯಷ್ಟು ನಾನು ಇದನ್ನು ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ನಾನು ನಿಜವಾಗ್ಲೂ ಫಸ್ಟ್ ಟೈಮ್ ಮಾಡಿರೋದು, ರುಚಿಯಾಗಿತ್ತು. ಮಕ್ಕಳು ಟಿಫನ್ ಬಾಕ್ಸಿಗೆ ಆರಾಮಾಗಿ ಇದನ್ನು ಹಾಕ್ಕೊಡ್ಬೋದು. ಖಾರ ಚಟ್ನಿ ಮಾಡಿಬಿಟ್ರಂತೂ ಸೂಪರಾಗಿರುತ್ತೆ. ನೋಡಿ, ಇದು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಬರ್ರಿ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ರುಬ್ಬ್ರಿ. ಗೊತ್ತೇ ಆಗೋದಿಲ್ಲ ನಾವೇನು ಹಾಕಿದ್ದೀವಿ ಅಂದರೆ. ನೋಡಿದ್ರೆ ಕೊತ್ತಂಬರಿ ಅಥವಾ ಏನಾರು ಹಾಕಿದ್ದೀವಿ ಅನಿಸುತ್ತೆ. ನೋಡಿ, ಸ್ವಲ್ಪ ಹಸಿರು ಹಸಿರಿದೆ, ಕೊತ್ತಂಬರಿ ಏನಾರು ಹಾಕಿದ್ದೀವಿ ಅನಿಸುತ್ತೆ ಮಕ್ಕಳಿಗಷ್ಟೇ. ಇದು ನಾನು ಇದು ಒಂದು ಬೌಲಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಬೇಕಾದರೆ ರುಬ್ಬುವಾಗ ನೀವು ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಹಾಕ್ಕೋಬೋದು ಇದ್ದರೆ. ನಾನು ಹಾಕಲಿಲ್ಲ ಇದಕ್ಕೆ ಬೇಡ ಅಂತ. ನೋಡಿ, ಜಾಸ್ತಿ ತೆಳ್ಳ ಕೂಡ ಮಾಡ್ಕೋಬೇಡಿ, ಮೀಡಿಯಮಾಗೆ ಹದ ಇರಲಿ. ನೀವು ಇಡ್ಲಿ ಅಥವಾ ಪಡ್ಡು ಮಾಡೋಕ್ಕೆ ಏನು ಹದ ಇರುತ್ತೋ ಅದೇ ಹದನೇ ಇರಲಿ. ನಂತರದಲ್ಲಿ ಒಂದ್ಸರಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ನಾನು ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಳ್ತೀನಿ. ಬೇಕಾದರೆ ನೀವು ಬೇಕು ಅನ್ನೋರು ಸಣ್ಣ ಸಣ್ಣದಾಗಿ ಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸಣ್ಣದಾಗಿ ಹೆಚ್ಚಿರುವಂಥದ್ದು. ನಂತರ ಸ್ವಲ್ಪ ಕರಿಬೇವು ಸೊಪ್ಪನ್ನ ಅದನ್ನು ಸ್ವಲ್ಪ ಉದುದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿತ್ತು ನಿಜವಾಗ್ಲೂ. ಆದರೆ ಬೆಳಗ್ಗೆ ನೀವು ಚಟಪಟ ಮಾಡಬೇಕು ಅಂದರೆ ರಾತ್ರಿ ಸ್ವಲ್ಪ ತಯಾರಿ ಮಾಡ್ಕೋಬೇಕು. ಹಾಗೆ ನಾನು ಚಿಟಿಕೆಯಲ್ಲಿ ಸ್ವಲ್ಪ ಸೋಡಾನ ಹಾಕಿದ್ದೀನಿ, ಅಡುಗೆ ಸೋಡಾನ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಹಾಕಿದರೆ ಚೆನ್ನಾಗಿರುತ್ತೆ, ಊದ್ಕೊಂಡು ಬರುತ್ತೆ. ನೋಡಿ, ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಈಗ. ಅದೇ ಹೇಳಿದೆಲ್ಲ, ರಾತ್ರಿ ಸ್ವಲ್ಪ ತಯಾರಿ ಮಾಡಿಕೊಂಡ್ರೆ ಬೆಳಗ್ಗೆ ಪಟ್ಟಣ ನಿಮಗೆ ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಟಿಫನ್ ರೆಡಿ ಆಗುತ್ತೆ. ಹಾಗೂ ಹೆಲ್ದಿ ಕೂಡ ಆಗಿರುತ್ತೆ, ತುಂಬ ಹೆಲ್ದಿ. ನೋಡಿ, ಈ ಒಂದು ಹದದಲ್ಲಿದೆ, ಸಾಕು ಇಷ್ಟ ಆದರೆ.
ಮತ್ತು ನಾನು ಇದಕ್ಕೆ ನೀರು ಕೂಡ ಮಿಕ್ಸ್ ಮಾಡಿಲ್ಲ. ಈಗ ಒಂದು ಪಡ್ಡಿನ ಹಂಚು ನಾನು ಇಟ್ಕೊಂಡಿದ್ದೀನಿ. ಇದು ಹಳೆಯ ಪಡ್ಡಿನ ಹಂಚು. ನಾನು ನಿಜವಾಗ್ಲೂ ನಾನು ಒಂದು ವರ್ಷ ಆಯಿತು ಪಡ್ಡೆ ಮಾಡಿಲ್ಲ. ಬರೀ ಇಡ್ಲಿ ದೋಸೆಗಳು ಅದು ಇದನ್ನೇ ಮಾಡಿದ್ದೀನಿ. ಇದು ಹಾಗೇ ಇತ್ತು. ನನಗೆ ಫಸ್ಟ್ ಟೈಮ್ ಅಷ್ಟು ಚೆನ್ನಾಗಿ ಇದರಲ್ಲಿ ಎದ್ದೇಳಲಿಲ್ಲ ಪಡ್ಡು. ಮತ್ತು ಸೆಕೆಂಡ್ ಟೈಮ್ ಥರ್ಡ್ ಟೈಮ್ ಎದ್ದೇಳ್ತಾ ಹೋಯ್ತು ಕರೆಕ್ಟಾಗಿ. ಈಗ ತುಂಬ ದಿನ ನಾವು ಇಡ್ಲಿ ಈಗ ದೋಸೆ ಇದಾಗಲಿ ಹಂಚಾಗಲಿ ಯೂಸ್ ಮಾಡಿಲ್ಲ ಅಂದರೆ ಅಂಟ್ಕೊಂಡ್ಬಿಡುತ್ತೆ, ಯಾಕಂತಲೇ ಗೊತ್ತಿಲ್ಲ. ನೋಡಿ ಈ ರೀತಿಯಾಗಿ ಹಾಕಿದೆ, ಬಟ್ ಇದು ಅಷ್ಟು ಎದ್ದೇಳಲಿಲ್ಲ ನನಗೆ, ಹರ್ಕ ಪರ್ಕ ಆಗಿಬಿಡ್ತು. ಅದರಿಂದ ಮತ್ತೊಂದು ನಾನು ಎರಡನೇ ಸರಿ ಹಾಕಿದೆ, ಅದು ಚೆನ್ನಾಗಿ ಬಂತು. 2-3 ಸರಿ ಎಲ್ಲ ಮತ್ತು ಸರಿ ಎಲ್ಲ ಚೆನ್ನಾಗಿ ಬಂದವು. ನೋಡಿ ಸ್ವಲ್ಪ ನಾವು ಹಿಟ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕ್ತಿದ್ದೀನಿ ನಾನು. ಫುಲ್ಲು ಹಿಟ್ಟು ಹಾಕಿಬಿಡಿ, ಯಾಕಂದರೆ ಅದು ಉಬ್ಕೊಳ್ಳುತ್ತಲ್ವ, ಹೊರಗಡೆ ಬಂದುಬಿಡುತ್ತೆ. ಅದರಿಂದ ಮುಕ್ಕಾಲು ಭಾಗದಷ್ಟು ನಾವು ಹಿಟ್ಟನ್ನು ಹಾಕಿ ನೀವು ಪಡ್ಡು ಹೇಗೆ ಮಾಡ್ತಾರೆ ಸೇಮ್ ಅದೇ ರೀತಿಯಾಗಿ ಮಾಡ್ಕೊಳ್ಳೋದಷ್ಟೆ. ನೋಡಿ ನೋಡಿ ಎರಡನೇ ಸರಿ ಹಾಕಿರೋದು ನಾನು, ಇದು ಚೆನ್ನಾಗಿ ಬಂತು. ಅದು ಸ್ವಲ್ಪ ತುಂಬ ದಿವಸ ಆಯ್ತಲ್ಲ ಮಾಡ್ದೇ, ಅದರಿಂದ ಸ್ವಲ್ಪ ನನಗೆ ಸ್ವಲ್ಪ ತಿರುವಾಕ ಸ್ವಲ್ಪ ಕಷ್ಟ ಆಗ್ತಿತ್ತು. ನಂತರದಲ್ಲಿ ತುಂಬ ಚೆನ್ನಾಗಿ ಬಂತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಇದಕ್ಕೆ ನೀವು ಚಟ್ನಿಗಳು ಖಾರ ಖಾರವಾಗಿ ಚಟ್ನಿಗಳು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾನು ಮೀಡಿಯಮಾಗಿ ಖಾರ ಮಾಡಿದ್ದೆ ಚಟ್ನಿ ಅದಕ್ಕೆ. ನೋಡಿ ಈ ರೀತಿಯಾಗಿ ನೀವು ಕಾಳುಗಳನ್ನು ಹಾಕ್ಕೊಂಡು, ಮೊಳಕೆ ಕಾಳುಗಳನ್ನು ಹಾಕ್ಕೊಂಡು ಪಡ್ಡುಗಳನ್ನು ಮಾಡ್ಕೋಬೋದು. ನೀವು ಪಡ್ಡು ಬೇಡ ಅಂದರೆ ನೀವು ಇದೇ ಹಿಟ್ಟಿನ ದೋಸೆ ಕೂಡ ಮಾಡ್ಕೋಬೋದು, ಅದನ್ನು ಕೂಡ ತುಂಬ ಚೆನ್ನಾಗಿ ಬರುತ್ತೆ ದೋಸೆ ಕೂಡ. ನಾನು ದೋಸೆ ಯಾವಾಗಲೂ ಮಾಡ್ತಾನೆ, ದೋಸೆ ಇಡ್ಲಿ ಅಂತೂ ಆಲ್ಮೋಸ್ಟ್ ಮನೇಲಿ ಇದ್ದೇ ಇರುತ್ತೆ. ಆದ್ದರಿಂದ ಇವತ್ತು ಪಡ್ಡು ಮಾಡೋಣ ಅನ್ನಿಸ್ತು ತುಂಬ ದಿನಗಳ ನಂತರ, ವರ್ಷದ ನಂತರ. ಅದರಿಂದ ಪಡ್ಡು ಮಾಡ್ತಾಯಿದ್ದೀನಿ. ನೋಡಿ ಪಡ್ಡು ಈಗ ರೆಡಿಯಾಗಿದೆ. ಒಂದು 2-3 ಪ್ಲೇಟ್ ಮಾಡಿದ್ದೀನಿ ಆಲ್ರೆಡಿ. ಇದು ಎರಡನೇ ವಿಡಿಯೋದು. ನೋಡಿ ಪಡ್ಡನ್ನ ಪ್ಲೇಟಲ್ಲಿ ಈ ಥರ ಹಾಕ್ಕೋಬೋದು. ಚಟ್ನಿನೂ ಮಾಡಿದ್ದೀನಿ ನಾನು. ನೋಡಿ ಈ ರೀತಿಯಾಗಿ ನಾವು ಪಡ್ಡು ಅಥವಾ ದೋಸೆಗಳನ್ನು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಕೂಡ ಆಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ಆರಾಮಾಗಿ ತಿಂತಾರೆ.
पढ़े ही जाए तुका जाए की पढ़े ही यंग पढ़े।
ಈ ರೀತಿ ಮಕ್ಕಳು ಏನು ಇಷ್ಟಪಡ್ತಾರೆ ಹಂಚ್ಕೊಳಕ್ಕೆ ಅದನ್ನು ಹಾಕ್ಕೊಟ್ರೆ ಸಾಂಬಾರು ಇದೆ, ಸಾಂಬಾರು ಚಟ್ನಿ ಇದೆ, ಚಟ್ನಿ ನಾನು ಚಟ್ನಿ ಮಾಡಿದ್ದೆ. ಯಾಕಂದರೆ ಪಡ್ಡು ನನ್ನ ಮಗ ಚಟ್ನಿ ಬೇಡ ಅಂತ ಹೇಳ್ದ, ಆದ್ದರಿಂದ ನಾನು ಪಡ್ಡನ್ನಷ್ಟೇ ಮಾಡಿ ವೀಡಿಯೋ ಮಾಡಿಬಿಟ್ಟೆ. ಯಾಕಂದರೆ ಮತ್ತೆ ನಾನು ಚಟ್ನಿ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗುತ್ತೆ ಅಂಥೇಳಿ. ನೋಡಿ ಪಡ್ಡು ಈ ರೀತಿಯಾಗಿ ನಾವು ಮಾಡ್ಕೋಬೋದು ಮೊಳಕೆ ಬರಿಸೋ ಹೆಸರು ಕಾಳಿಂದ. ಹಾಗೂ ನಮ್ಮ ಚಾನಲ್ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಬಾಯ್ ಬಾಯ್.